वागर्थाविव संपृक्तौ वागर्थप्रतिपत्तये जगतः पितरौ वन्दे पार्वती परमेश्वरः। शारदे मा, शारदे मा, शारदे मा, शारदे मा, शारदे मा। श्वेतवसना वन्दना स्वीकार कर। हो रहे पथ भ्रांति सारे विश्व का उद्धार कर। शारदे माँ, शारदे माँ। तू ही वीणा वादिनी तेरे वोट घट श्रुति धारिणी। तू ही वीणा वादिनी तेरे वोट घट श्रुति धारिणी। राष्ट्रगीता त्रिकलुष अज्ञान तम संहारिणी। शरण मेले ओ रहे तुम वरद हस्त प्रसार कर। शारदे माँ, शारदे माँ।
ಪ್ರಣವಾರ್ಥಾಯ ಶುದ್ಧಜ್ಞಾನೈಕಮೂರ್ತಯೇ ನಿರ್ಮಲಾಯ ಪ್ರಶಾಂತಾಯ ದಕ್ಷಿಣಾಮೂರ್ತಯೇ ನಮಃ.
ಅತ್ಯಂತ ಬಾಲಂ ಅತಸೀ ಕುಸುಮಪ್ರಕಾಶಂ ದಿಗ್ವಾಸನಂ ಕನಕಭೂಷಣಭೂಷಿತಾಂಗಂ ವಿಸೃಸ್ತಕೇಶಂ ಅರುಣಾಧರಂ ಆಯತಾಕ್ಷಂ ಕೃಷ್ಣಂ ಸ್ಮರಾಮಿ ಮನಸಾ ನವನೀತಹಸ್ತಂ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾಂ. ಶ್ರೀ ಸುಬ್ರಹ್ಮಣ್ಯೇಶ್ವರ ದೇವಾಲಯ ಮವ್ವಾರು ಇದರ ನವೀಕರಣ ಅಷ್ಟಬಂಧ ಬ್ರಹ್ಮಕಲಶೋತ್ಸವ ಇವತ್ತಿನಿಂದ ಮೊದಲುಗೊಂಡು 29ರಂದು ಅಷ್ಟಬಂಧ ಬ್ರಹ್ಮಕಲಶೋತ್ಸವದೊಂದಿಗೆ ಸಂಪನ್ನಗೊಳ್ತಾ ಇದೆ. ಅತ್ಯಂತ ಸುಂದರವಾದ ಒಂದು ಪ್ರಕೃತಿಯ ಮಡಿಲಲ್ಲಿರುವಂತಹ ಒಂದು ದೇವಸ್ಥಾನ. ಈ ಕ್ಷೇತ್ರದಲ್ಲಿ, ಈ ಪರಿಸರದಲ್ಲಿ ಬಹಳ ಪ್ರಸಿದ್ಧಿಯನ್ನು ಹೊಂದಿಕೊಂಡು ಕಾರಣಿಕದಿಂದ ಭಕ್ತರನ್ನು ಪೊರೆಯುವಂತಹ ಒಂದು ಸನ್ನಿಧಿ. ನಮ್ಮ ಆಶ್ರಮದ ಪೂರ್ವದಲ್ಲಿ ಮತ್ತು ಆಶ್ರಮದ ನಂತರದ ದಿನಗಳಲ್ಲಿ ಕೂಡ ಈ ದೇವಾಲಯಕ್ಕೆ ಬಂದು ದೇವರ ದರ್ಶನವನ್ನು ಪಡೆದಿದ್ದೆವು. ಇವತ್ತು ಮತ್ತೆ ಇದರ ಬ್ರಹ್ಮಕಲಶೋತ್ಸವದ ಈ ಶುಭ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಈ ದೇವಸ್ಥಾನದ ಅಭಿವೃದ್ಧಿಯನ್ನು, ದೇವಸ್ಥಾನದ ಕಾರ್ಯಗಳನ್ನು ನೋಡಿದಾಗ ಸಂತೋಷ ಆಗ್ತಾ ಇದೆ. ಸನಾತನ ಧರ್ಮದಲ್ಲಿ ಸುಬ್ರಹ್ಮಣ್ಯ ದೇವರಿಗೊಂದು ವಿಶಿಷ್ಟವಾದಂಥ ಒಂದು ಸ್ಥಾನ ಇದೆ. ನಾವೆಲ್ಲರೂ ನಮ್ಮ ಪ್ರತ್ಯಕ್ಷವಾಗಿ ಪೂಜಿಸುವಂಥ, ನಂಬಿಕೊಂಡು ಬರುವಂಥ ದೇವರು ನಾಗದೇವರು. ನಾಗ ಸಾನ್ನಿಧ್ಯವನ್ನು ನಾವು ಸುಬ್ರಹ್ಮಣ್ಯನ ಸಾನ್ನಿಧ್ಯದೊಂದಿಗೆ ಜೋಡಿಸಿಕೊಂಡು ನಾವು ಪೂಜಿಸ್ತಾ ಇದ್ದೇವೆ. ಎಷ್ಟೋ ಸಂದರ್ಭದಲ್ಲಿ ಯುಕ್ತಿವಾದ ನಮ್ಮನ್ನು ಪ್ರಶ್ನಿಸ್ಬೋದು, ಇಷ್ಟೆಲ್ಲ ದೇವರನ್ನು ನೀವು ಪೂಜಿಸ್ತೀರಿ, ನೀವು ದೇವರನ್ನು ಪ್ರತ್ಯಕ್ಷವಾಗಿ ನೋಡಿದ್ದೀರಾ ಅಂತ. ಖಂಡಿತವಾಗಿಯೂ ದೇವರನ್ನು ಪ್ರತ್ಯಕ್ಷವಾಗಿ ನೋಡುವಂತಹ ಒಂದು ಯೋಗ ಭಾಗ್ಯ ಇರೋದು ನಮ್ಮ ಸನಾತನ ಧರ್ಮದಲ್ಲಿ ಮತ್ತು ಹಿಂದೂ ಧರ್ಮದಲ್ಲಿ. ಯಾಕೆಂದರೆ ನಾವು ಪ್ರತಿಯೊಂದು ಪ್ರಾಣಿಗಳಲ್ಲಿ, ವೃಕ್ಷಗಳಲ್ಲಿ, ಕೊನೆಗೆ ಮನುಷ್ಯರಲ್ಲಿ ಕೂಡ ಆತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ ಅನ್ನುವಂಥ ಒಂದು ವಿಶಿಷ್ಟವಾದಂಥ ಒಂದು ವಿಶೇಷವಾದಂಥ ಒಂದು ಪರಿಕಲ್ಪನೆಯೊಂದಿಗೆ ನಾವು ದೇವರನ್ನು ಕಾಣ್ತೇವೆ.
ನಾವು ನಾಗನನ್ನು ಪೂಜಿಸ್ತೇವೆ. ನಮ್ಮ ಪುರಾಣಗಳು ಭಗವಾನ್ ವಿಷ್ಣು ಮತ್ಸ್ಯಾವತಾರವನ್ನು ಎತ್ತಿದರು, ಕೂರ್ಮಾವತಾರವನ್ನು ಎತ್ತಿದರು, ಅನಂತರದಲ್ಲಿ ವರಾಹ, ನರಸಿಂಹ, ಈ ರೀತಿಯಾಗಿ ಬೇರೆ ಬೇರೆ ಅವತಾರಗಳನ್ನು ಪುರಾಣದಿಂದ ನಾವು ತಿಳಿದುಕೊಳ್ತೇವೆ. ಹಾಗಿರುವಾಗ ಪ್ರತಿಯೊಂದು ಪ್ರಾಣಿಯಲ್ಲಿ ಕೂಡ ನಾವು ದೇವರನ್ನು ಕಾಣ್ತೇವೆ. ಅದಕ್ಕಿಂತ ಹೆಚ್ಚಾಗಿ ನಾವು ಏನು ಗೋಮಾತೆ ಅನ್ನೋದಾಗಿ ನಾವು ಆರಾಧಿಸಿಕೊಂಡು ಬರ್ತೇವೆ, ಆ ಗೋವಿನಲ್ಲಿ ನಾವು 33 ಕೋಟಿ ದೇವರನ್ನು ನಾವು ಕಾಣ್ತೇವೆ. ಈ ರೀತಿಯಾಗಿ ಪ್ರತ್ಯಕ್ಷವಾಗಿ ದೇವರನ್ನು ನಾವು ಅನುಭವಿಸುವಂಥ ಒಂದು ಧರ್ಮ ನಮ್ಮ ಸನಾತನ ಧರ್ಮ. ಅಂತಹ ಒಂದು ದೇವತಾರಾಧನೆಯೊಂದಿಗೆ ಇವತ್ತು ನಮ್ಮ ಪರಿಸರದ ಎಲ್ಲ ದೇವಾಲಯಗಳು ಕೂಡ ಜೀರ್ಣೋದ್ಧಾರಗೊಂಡು ಅತ್ಯಂತ ವಿಜೃಂಭಣೆಯಿಂದ ಬ್ರಹ್ಮಕಲಶೋತ್ಸವವನ್ನು ಆಚರಿಸುವುದನ್ನು ನಾವು ನೋಡ್ತಾ ಬರ್ತಾ ಇದ್ದೇವೆ. ಈ ರೀತಿಯಲ್ಲಿ ಇವತ್ತು ಈ ಮೂವಾರದಲ್ಲಿ ಸಾನ್ನಿಧ್ಯವನ್ನು ನೀಡಿದಂತಹ ಈ ಸುಬ್ರಹ್ಮಣ್ಯನ ಸನ್ನಿಧಿ, ಸುಬ್ರಹ್ಮಣ್ಯೇಶ್ವರ ದೇವರು ಇಲ್ಲಿ ಸಾನ್ನಿಧ್ಯ ವಹಿಸಿ ಮತ್ತು ಎಲ್ಲ ಭಕ್ತರನ್ನು ಹರಸುವಂತಹ ವಿಜೃಂಭಣೆಯ ಬ್ರಹ್ಮಕಲಶೋತ್ಸವ ನಡೀತಾ ಇದೆ. ಏನು ಇವತ್ತು ಪ್ರಾರಂಭಿಸಿ 29ರಂದು ಕೊನೆಗೊಳ್ತಾ ಇರುವಂತಹ ಈ ಕಾರ್ಯಕ್ರಮ ನಿರ್ವಿಘ್ನವಾಗಿ ಅತ್ಯಂತ ಯಶಸ್ವಿಯಾಗಲಿ, ಅದು ನೆರವೇರಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ನಮ್ಮ ಮಠಕ್ಕೂ ಶ್ರೀಮಠಕ್ಕೂ ಈ ಮವ್ವಾರಿನ ಪರಿಸರಕ್ಕೂ ಬಹಳ ನಿಕಟವಾದ ಸಂಬಂಧ. ಗುರುಗಳಾದಂತಹ ಶ್ರೀ ಕೇಶವಾನಂದ ಭಾರತಿ ಶ್ರೀಪಾದಂಗಳವರು ಈ ಪರಿಸರದಲ್ಲೇ ಓಡಾಡಿದವರು. ಈಗಾಗಲೇ ಅವರ ನಿರೂಪಣೆಯಲ್ಲಿ ಹೇಳುವಾಗ ಕೇಶವಾನಂದ ಭಾರತಿ ಶ್ರೀಪಾದಂಗಳವರ ಹೆಸರು ಬಂತು. ಅದು ಬಹುಶಃ ಅದು ನಿಮಿತ್ತವಾಗಿ ಅದು ಅವರ ಬಾಯಿಂದ ಅದು ಬರೆಸಿದ್ದು ಅಂತ ನಾವು ನಂಬ್ತೇವೆ. ಯಾಕೆಂದರೆ ಈಗಾಗಲೇ ರವೀಂದ್ರ ಅವರು ಅವರ ಭಾಷಣದಲ್ಲಿ ಪುರುಷೋತ್ತಮ ಮಾಸ್ಟರ್ ಬಗ್ಗೆ ತಿಳಿಸಿದರು. ಸ್ವಾಮೀಜಿಯವರಿಗೆ ಪೂರ್ವಾಶ್ರಮದಲ್ಲಿ ಪಾಠ ಹೇಳಿದಂಥ ಗುರುಗಳು ಪುರುಷೋತ್ತಮ ಮಾಸ್ಟ್ರು. ಮತ್ತು ಬಹಳ ಗೌರವದಿಂದ ಪುರುಷೋತ್ತಮ ಮಾಸ್ಟ್ರನ್ನು ನಾನು ಸ್ವಾಮಿಗಳು ಅವರ ಬಗ್ಗೆ ಹೇಳುವುದನ್ನು ಮತ್ತು ಅವರನ್ನು ಮಠದಲ್ಲಿ ಬಂದಾಗ ಅವರನ್ನು ಆದರಿಸುವುದನ್ನು ನಾನು ನೋಡಿದ್ದೇನೆ. ಅಂತಹ ಒಂದು ನಿಕಟವಾದಂಥ ಒಂದು ಸಂಬಂಧವನ್ನು ಸ್ವಾಮಿಗಳು ಮತ್ತು ಪುರುಷೋತ್ತಮ ಮಾಸ್ಟರ್ ಮಧ್ಯೆ ಇದ್ದದ್ದನ್ನು ನಾವು ಹಿಂದಿನಿಂದಲೂ ಗಮನಿಸಿದ್ದೇವೆ. ಆ ಕಾರಣದಿಂದಾಗಿ ಇವತ್ತು ಪೂಜ್ಯ ಸ್ವಾಮಿಗಳ ಹೆಸರಲ್ಲಿ ಬಂದು ಅವರು ನೆನಪಿಸಿಕೊಂಡಿದ್ದಾರೆ ಅಂದರೂ ಅದು ಅತಿಶಯೋಕ್ತಿ ಆಗಲಿಕ್ಕಿಲ್ಲ. ಅಂತಹ ಒಂದು ನಿಕಟವಾದಂಥ ಒಂದು ಸಂಬಂಧವನ್ನು ಹೊಂದಿದಂಥ ಈ ದೇವಾಲಯ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಅಭಿವೃದ್ಧಿಯನ್ನು ಕಾಣಲಿ, ಬರುವಂಥ ಭಕ್ತರಿಗೆ ಸಾನ್ನಿಧ್ಯ ಮೂರ್ತಿಯಾದಂತಹ ಶ್ರೀ ಸುಬ್ರಹ್ಮಣ್ಯೇಶ್ವರ ಯಾವತ್ತೂ ಅನುಗ್ರಹಿಸಲಿ ಅನ್ನೋದಾಗಿ ನಮ್ಮ ಆಶಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಇವತ್ತು ವೇದಿಕೆಯಲ್ಲಿ ತಂತ್ರಿಗಳಿದ್ದಾರೆ, ಧಾರ್ಮಿಕ ಭಾಷಣ ಮಾಡುವಂತಹ ಮಾಸ್ಟರ್ ಉಪಸ್ಥಿತರಿದ್ದಾರೆ. ಅಂತೆಯೇ ಬ್ರಹ್ಮಕಲಶೋತ್ಸವ ಸಮಿತಿಯ ಗೌರವಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಅಧ್ಯಕ್ಷರು ಮೊದಲಾದ ಎಲ್ಲ ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ಅನಂತರದಲ್ಲಿ ಇಲ್ಲಿ ಬಂದು ಉಪಸ್ಥಿತಿರುವಂತಹ ಎಲ್ಲ ದೇವಾಲಯಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕರ್ತ ಬಂಧುಗಳಿಗೆ, ದೇವಾಲಯದ ಭಕ್ತ ಬಂಧುಗಳಿಗೆ ಈ ಬ್ರಹ್ಮಕಲಶೋತ್ಸವದಲ್ಲಿ ಇದರ ಹಿಂದೆ ಜೀರ್ಣೋದ್ಧಾರ ಕಾರ್ಯದಲ್ಲಿ ತಮ್ಮನ್ನು ತೊಡಗಿಸಿಕೊಂಡಂತಹ ಎಲ್ಲ ಸಂಬಂಧಪಟ್ಟಂತಹ ಕಾರ್ಯಕರ್ತ ಬಂಧುಗಳಿಗೆ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದಲ್ಲಿ ನೆಲೆಯಾದಂತಹ ಶ್ರೀ ಸುಬ್ರಹ್ಮಣ್ಯ ದೇವರು ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಿ ಹರಸಲಿ ಅಂತ ಈ ಸಂದರ್ಭದಲ್ಲಿ ವಿಶೇಷವಾದ ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇವತ್ತು ಪ್ರದೋಷವಾದ ಕಾರಣ ಪ್ರದೋಷ ಪೂಜೆ ಮಠದಲ್ಲಿ ನಡೆಯುವ ಕಾರಣದಿಂದಾಗಿ ನಾನು ಸ್ವಲ್ಪ ಮುಂಚಿತವಾಗಿ ಇಲ್ಲಿಂದ ನಿರ್ಗಮಿಸ್ತೇನೆ ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ತಿಳಿಸ್ತಾ ಬಂದಂತಹ ಎಲ್ಲರಿಗೂ ಮತ್ತೊಮ್ಮೆ ಶ್ರೀದೇವರ ಅನುಗ್ರಹವನ್ನು ಕಾಂಕ್ಷಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.